ಬೆಂಗಳೂರಿನ ಚಿನ್ನಸ್ವಾಮಿ ಕ್ರೀಡಾಂಗಣದ ಒಳಗೆ ಮತ್ತು ಹೊರಗೆ ಕಾಲ್ತುಳಿತ ಸಂಭವಿಸಿ ಹನ್ನೊಂದು ಜನರು ಪ್ರಾಣ ಕಳೆದುಕೊಂಡಿದ್ದಾರೆ. ಮೂವತ್ಮೂರು ಜನರು ಗಾಯಗೊಂಡಿದ್ದು ಬಹುತೇಕರು ಐಸಿಯುನಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಆರ್ಸಿಬಿ ತಂಡದವರು ಚಿನ್ನಸ್ವಾಮಿ ಸ್ಟೇಡಿಯಂನಿಂದ ಹೊರಗೆ ಹೋದ ನಂತರ ಹೊರಗೆ ಬಿದ್ದಿರುವ ಅಭಿಮಾನಿಗಳ ಚಪ್ಪಲಿಗಳ ರಾಶಿಯನ್ನ ಪೊಲೀಸರು ಪರಿಶೀಲಿಸಿದ್ದಾರೆ. ಇದೇ ಜಾಗದಲ್ಲಿ ಕಾಲ್ತುಳಿತ ಸಂಭವಿಸಿದ್ದು ಸಾವಿನ ಭೀಕರತೆಯನ್ನ ತೋರಿಸುತ್ತಿವೆ.
ಇಲ್ಲಿ ಯಾರನ ಸ್ಲಿಪ್ಪರ್ ಹೊಡೆಯೋರು ಇಲ್ಲಿ ಬಂದ್ರೆ ಒಳ್ಳೆ ಬಿಸ್ನೆಸ್ ಆಗುತ್ತೆ ಇವತ್ತು.
ಈಗ ಇನ್ನೊಂದು ಏನಾಗಿದೆ ಗೊತ್ತಾ ಸರ್, ಒಳಗಡೆ ಬಿದ್ದಿದ್ರೆ ಗೊತ್ತಾಗಲ್ಲ ಅದು. ಈ ಗೇಟ್ ಈ ಹೊರಗಡೆ ಇದ್ರೆ ನಾನು ಈಗ ಗೇಟ್ ನಂಬರ್ ಸೆವೆನ್ ನೋಡಿ.
ಅಪ್ಲೈ ಮಾಡಿದ್ದೀನಿ ನೋಡಿ.